ಓಕೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸುಪ್ರಿಯಾ ನಟರಾಜು. ಯಾರೂ ಇಷ್ಟಪಡದ, ಮಾತನಾಡಲು ಬಯಸದೇ ಇರುವಂತಹ ವಿಷಯ ಅಂದರೆ ಸಾವು. ಆದರೆ ಇವತ್ತಲ್ಲ ನಾಳೆ ನಾವೆಲ್ಲರೂ ಅದನ್ನು ಎದುರಿಸಲೇಬೇಕು. ನಮಗೆ ಹತ್ತಿರ ಇರೋರು ಸಾವಿನಿಂದ ನಮ್ಮನ್ನು ಬಿಟ್ಟು ದೂರ ಹೋದಾಗ ಅದನ್ನು ಒಪ್ಪಿಕೊಳ್ಳೋದು ಅಷ್ಟು ಸುಲಭದ ವಿಷಯ ಅಲ್ಲ. ಸಾವು ದಿಢೀರಾಗಿ ಬರಬಹುದು ಅಥವಾ ವಿಷದಂತೆ ನಿಧಾನವಾಗಿ ಕೂಡ ಆವರಿಸ್ಬೋದು. ವಿಷಯ ಏನೇ ಇರಲಿ, ಅದು ಕೊಡೋ ನೋವಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಥವಾ ಅದರ ಹಿಡಿತದಿಂದ ಬಿಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಹೇಬ, ಕುದುರೆ ನೀನ್, ಅವನು ಪೇಳ್ದಂತೆ ಪಯಣಿಗನು. ಮದುವೆಗೋ ಮಸಣಕೋ ಹೋಗೆಂದ ಕಡೆ ಓಡು, ಪದಕುಸಿಯೇ ನೆಲವಿಹುದು ಮಂಕುತಿಮ್ಮ. ಜೀವನವು ಕುದುರೆ ಬಂಡಿ, ವಿಧಿ ಅದಕ್ಕೆ ಚಾಲಕ ಅಂದ್ರೆ ಡ್ರೈವರ್. ನಾವು ಕುದುರೆ, ಅವನು ಚಾಲಕ. ನಮ್ಮ ಪ್ರಯಾಣವನ್ನ ನಿರ್ಧರಿಸೋನು ಅವನು. ಅವನಿಗೆ ಬೇಕಾದವರನ್ನ ಆತ ಕರ್ಕೊಂಡು ಹೋಗ್ತಾನೆ. ಲಕ್ಕೂರ್ ಆನಂದ ಇವತ್ತಿಗೆ 13 ದಿನಗಳ ಮುಂಚೆ ನಮ್ಮನ್ನೆಲ್ಲ ಬಿಟ್ಟು ಬಾರದೇ ಇರುವಂತಹ ಲೋಕಕ್ಕೆ ಪ್ರಯಾಣವನ್ನ ಮಾಡಿದ್ರು. ದಲಿತ ಬಂಡಾಯ ಕಾವ್ಯ ಮಾರ್ಗದ ಸೃಜನಶೀಲ ಬರಹಗಾರರಿವರು. ಇವತ್ತು ಇವರು ಬರ್ದಿರುವಂತಹ ಒಂದು ಕಪ್ ಕಾಫಿ ಕವಿತೆಯನ್ನ ನಿಮ್ಮ ಮುಂದೆ ವಾಚಿಸುವಂತಹ ಅವಕಾಶವನ್ನ ಸುಮಿತ್ ಮೇತ್ರಿ ಅವರು ನನಗೆ ಕೊಟ್ಟಿದ್ದಾರೆ. ಸರ್, ಧನ್ಯೋಸ್ಮಿ. ಕವಿತೆ ಒಂದು ಕಪ್ ಕಾಫಿ.
ಕೊನೆಯ ಸಾರಿ ನನ್ನ ಜೊತೆ ಒಂದು ಕಪ್ ಕಾಫಿ ಕುಡಿಯುತ್ತೀಯಾ? ನಾನು ತಪ್ಪು ಮಾಡಿದೆನೋ, ನೀನು ತಪ್ಪು ಮಾಡಿದೆಯೋ ಬಿಟ್ಟು ಬಿಡೋಣ. ಕೊನೆಯ ಸಾರಿ ನನ್ನ ಜೊತೆ ಒಂದೇ ಒಂದು ಕಪ್ಪು ಕಾಫಿ ಕುಡಿಯುತ್ತೀಯಾ? ಈ ಗಳಿಗೆಯನ್ನು ಚಿರಸ್ಮರಣೀಯ ಮಾಡುತ್ತೇನೆ. ಯಾರಿಗೆ ಗೊತ್ತು, ಅದು ಇಲ್ಲೇ ತಿರುವು ಪಡೆಯಬಹುದು, ಇಲ್ಲ ನಾವಿಬ್ಬರೂ ಬೇರೆಯಾಗಬಹುದು. ಯಾರು ಊಹಿಸಿರುತ್ತಾರೆ? ನಾನೊಂದು ಹೇಳುವುದು, ನೀನೊಂದು ಹೇಳುವುದು, ಮಾತುಗಳೆಂಬ ಟಗರುಗಳು ಗುದ್ದಾಡುತ್ತಿವೆ. ನಮಗಿರುವ ಎಲ್ಲ ಮಾತಿನ ದಾರಿಗಳಲ್ಲೂ ದುಃಖ ಹೆಪ್ಪುಗಟ್ಟಿ ಕುಳಿತು ಬಿಟ್ಟಿದೆ. ಯಾರಿಗೆ ಗೊತ್ತು, ನಮ್ಮೆದುರಿಗೆ ವಿಶಾಲವನಗಳಿರಬಹುದು. ದ್ರಾಕ್ಷಿ ಹಣ್ಣುಗಳು ಭಾರ ತಡೆಯಲಾರದೆ ನೆಲಕ್ಕೆ ಬಾಗಿದ ಮೋಡಗಳಾಗಬಹುದು. ಅಪರೂಪದ ನದಿಗಳು ಕೂಡ ನಮ್ಮ ಸುತ್ತ ಪರಿಭ್ರಮಿಸಬಹುದು. ಆದರೆ ಏನು ಲಾಭ? ನಮ್ಮಿಬ್ಬರಿಗೂ ದಾಹವಾಗುತ್ತಿಲ್ಲ. ಇಬ್ಬರ ಗುಂಡಿಗೆಯ ಮೂಲೆಯಲ್ಲೂ ಸಣ್ಣ ಕೊಂಬೆಯೊಂದು ಮುರಿದು ಬೀಳುವ ಶಬ್ದ, ದುಃಖದ ಹನಿಗಳು ಸುರಿಯುತ್ತಿರುವ ಶಬ್ದ. ಅವರವರದು ಅವರವರಿಗೆ ಹೊರಲಾರದ ಭಾರವಾಗುತ್ತಿದೆ. ದ್ವೇಷವಿಲ್ಲ, ಅಸೂಯೆ ಇಲ್ಲ, ಕೋಪವಿಲ್ಲ. ಅಲ್ಲಿರುವುದು ಬರೀ ಪ್ರೀತಿಯೇ. ಆದರೂ ಕರುಣೆ ಎಂಬುದು ಇಷ್ಟೊಂದು ಕ್ರೂರವಾಗಿರುತ್ತಾ? ಈಗಲೂ ಕೂಡ ನಿನ್ನ ಕಣ್ಣಲ್ಲೊಂದು ದಯೆ ಕದಲಾಡುತ್ತಿದೆ. ಅದು ನಿನಗೂ ನನಗೂ ಕೂಡ ಅರ್ಥವಾಗುತ್ತಿಲ್ಲ. ಹತಾಶೆಯ ಪೊರೆ ಕಣ್ಣಿನಿಂದ ಕಳಚುವವರೆಗೆ ನಾವಿಬ್ಬರೂ ಕಾಯಬೇಕಷ್ಟೆ. ನನ್ನ ಕಣ್ಣಿಗೀಗ ನೀನು ಎಟುಕುತ್ತಿಲ್ಲ, ನಿನ್ನ ಕಣ್ಣಿಗೀಗ ನಾನೂ ಎಟುಕುತ್ತಿಲ್ಲ. ಈ ಹಿಂದಿನ ಕನಸುಗಳೆಲ್ಲ ಇಬ್ಬರಲ್ಲೂ ಕರಗಿ ಹೋಗಿವೆ. ರೆಕ್ಕೆ ಮುರಿದ ಹಕ್ಕಿಗಳೆರಡು ತಲಾ ಒಬ್ಬೊಬ್ಬರ ತಲೆಯ ಮೇಲೆ ಬಂದು ಕೂತು ಬಿಟ್ಟಿವೆ. ಬಹುಶಃ ಇದು ಕೊನೆಯ ಸಾರಿಯ ಭೇಟಿಯಾಗಬಹುದು. ನಾವಿಬ್ಬರು ಇಷ್ಟು ಹತ್ತಿರದಲ್ಲಿ ಕಾಫಿ ಕುಡಿಯುವುದು. ನೆನ್ನೆಗಳೆಲ್ಲ ಇಂದು ದೀರ್ಘ ನಿಟ್ಟುಸಿರುಗಳಾಗುತ್ತಿವೆ. ನಿನ್ನೊಳಗೆ ಕದಲಾಡುತ್ತಿರುವ ಗೊಂದಲವೊಂದು ಮೆತ್ತಗೆ ನನ್ನನ್ನು ತಾಕುತ್ತಿದೆ. ನಾವಿಬ್ಬರೂ ಇಷ್ಟು ನಿಶ್ಶಬ್ದವಾಗಿ ಕಾಫಿ ಕುಡಿಯಬೇಕಾ? ಶವಯಾತ್ರೆಯೂ ಕೂಡ ಇಷ್ಟು ನಿಶ್ಶಬ್ದವಾಗಿರುವುದಿಲ್ಲ.
ಇದು ನಮ್ಮಿಬ್ಬರ ಕೊನೆಯ ಭೇಟಿ. ಕೊನೆಯ ಸಾರಿಯ ನೆನಪಿಗೆ ತಲಾ ಒಂದೊಂದು ಕಾಫಿ ಕಪ್. ಈ ಹಿಂದೆ ಇವೇ 1/2ಗಳು, ಅವೇ ಈಗ ಎರಡು ಅನಾಮಿಕ ಕಾಫಿ ಕಪ್ಗಳು. ಈ ಕಾಫಿ ಕಪ್ನೊಳಗೆ ಇಣುಕಿ ನೋಡಿದರೆ ನಿನ್ನೆ ಎಂಬ ಚೂರು, ನಮ್ಮಿಬ್ಬರ ಪರಿಚಯಗಳು ಎರಡು ಬೇರೆ ಬೇರೆ ಗೊಂಬೆಗಳಂತೆ ಕಚ್ಚಾಡುತ್ತಿವೆ. ಜೀವನ ಅಂದ್ರೆ ಸಾವಿರ ನೋವುಗಳ ಎರಡೇ ಎರಡು ದಿನಗಳ ಸ್ವರ್ಗ. ಮುತ್ತಿರುವುದು ಭೂಮಿಯನ್ನು ದುರ್ದೈವ, ಮೃತ್ಯು ಕುಣಿಯುತ್ತಿಲಿಹನು ಕೇಕೆ ಹಾಕುತ್ತಿಯಲಿ. ಸುತ್ತಿಪುದು ತಲೆಯನ್ ಅನುದಿನದ ಲೋಕದ ವಾರ್ತೆ, ಎತ್ತಲಿದ ಕೈ ಎತ್ತಲಿದ್ದಕ್ಕೆಲ್ಲ ಕಡೆ ಮಂಕುತಿಮ್ಮ. ಹೌದು, ಮನುಕುಲದ ಅಸ್ತಿತ್ವ ಇರೋವರೆಗೆ ಸಾವಿಗೆ ಸಾವಿಲ್ಲ. ನಿಮ್ಗೇನನ್ಸುತ್ತೆ? ಧನ್ಯವಾದಗಳು.